ನೆಲಮಂಗಲದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಮತ್ತು ಮುಖಂಡರ ಸಭೆ. ಚಿಕ್ಕಬಳ್ಳಾಪುರ ಲೋಕಸಭೆ ಚುನಾವಣೆ ಅಂಗವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನ ನೆಲಮಂಗಲದ ಲಕ್ಷ್ಮೀನಾರಾಯಣ ಪಾಟೀದಾರ್ ಸಮಾಜದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದ ಮುಖಂಡರುಗಳು ಚಿಕ್ಕಬಳ್ಳಾಪುರ ಲೋಕಸಭೆಯ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರ ಚುನಾವಣಾ ಗೆಲುವಿನ ಬಗ್ಗೆ ಚರ್ಚಿಸಿದರು. ಸಭೆ ಉದ್ದೇಶಿಸಿ ಮಾತನಾಡಿದ ನೆಲಮಂಗಲದ ಶಾಸಕ ಶ್ರೀನಿವಾಸ್ ಅವರು, ಕಾಂಗ್ರೆಸ್ ಸರ್ಕಾರ ನೀಡಿದ 5 ಗ್ಯಾರಂಟಿಗಳು ಮತ್ತು 869 ಕೋಟಿ ಅನುದಾನದಲ್ಲಿ ಪ್ರತಿ ಗ್ರಾಮಗಳಲ್ಲಿ ವಿವಿಧ ರಸ್ತೆ ಮತ್ತು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದ್ದು, ಜನ ನಮ್ಮನ್ನ ಗೆಲ್ಲಿಸುವುದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಹೊರತು ವಿರೋಧ ಪಕ್ಷದ ಟೀಕೆಗೆ ಉತ್ತರಿಸುವುದಕ್ಕಲ್ಲ. ನಮ್ಮ ಸಾಧನೆ ಏನೆಂದರೆ ಜನ ಗಮನಿಸುತ್ತಿದ್ದು, ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತದಾನ ಮಾಡಲಿದ್ದು, ಸುಮಾರು 50,000 ಲೀಡನ್ನ ನೆಲಮಂಗಲ ಕ್ಷೇತ್ರದ ಮತದಾರರು ನೀಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಬಿಎಂಎಲ್ ಕಾಂತರಾಜ್, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ, ಎಂಎಲ್ಸಿ ರವಿಕುಮಾರ್, ಗ್ರಾಮಾಂತರ ಮುಖಂಡರಾದ ಗೌರಿಶಂಕರ್ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ಹೇಳ್ತಾ ಇದೆ ಕಾಂತು, ಇನ್ನೊಂದು 3-4 ದಿವಸ ಬಿಟ್ಟು ಕರಿಯಪ್ಪ, ಇನ್ನೊಂದು ಜನ ಸ್ನೇಹಿತರು JDS ನವರೇ, ಆ ಟೆಂಪ್ರರಿ ಪ್ರೀತಿ ಬೇಡ ನಮ್ಗೆ, ಪರ್ಮನೆಂಟ್ ಆಗಿ ನಾವು ಕಾಂಗ್ರೆಸ್ನ ಲವ್ ಮಾಡ್ಕೊಂಡು ಬಿಡೋಣ, ಲೈಫ್ ಲಾಂಗು ಎಲ್ಲೂ ಹೋಗೋದು ಬೇಡ, ನಾವು ಕರ್ಕೊಬರೋದು ಕಣಪ್ಪ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಒಮ್ಮೆ ಈ ಬಾರಿ 50,000 ಲೀಡು ರಕ್ಷಾ ರಾಮಯ್ಯವ್ರು ಕೊಡಬೇಕು ಅಂದ್ರೆ ನೀವೆಲ್ಲರೂ ಒಮ್ಮೆ ನಿಮ್ಮ ಕೈ ಎತ್ತಿ ಅವ್ರಿಗೆ ಆಶೀರ್ವಾದ ಮಾಡೋದು ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ನೋಡಿ, ಇಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ. ದಯವಿಟ್ಟು ನೀವೆಲ್ಲರೂ ಕೂಡ ಒಂದ್ಸರಿ ಎರಡು ಕೈ ಎತ್ತಿ, ಎರಡು ಕೈ ಎತ್ತಬೇಕು, ನಿಮಗೆ ಎರಡು ಕೈ ಎತ್ತಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಾಂಗ್ರೆಸ್. ನಮಸ್ಕಾರ.
ಸೇರಿರೋದು ನೋಡಿದ್ರೆ ಖಂಡಿತವಾಗೂ ನನಗೆ ವಿಶ್ವಾಸ ಇದೆ, ನೆಲಮಂಗಲ ತಾಲೂಕಲ್ಲಿ 50,000ಕ್ಕಿಂತ ಹೆಚ್ಚು ಮತದ ಲೀಡ್ ಕೊಟ್ಟೇ ಕೊಡ್ತೀರೋ ರಕ್ಷಾರಾಮಯ್ಯ ಅವ್ರಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವರು ಯುವಕರಿದ್ದಾರೆ, ನಾವು ಅವ್ರ ತಂದೆಯವರು MLC ಆದಾಗ ಅವರಿಂದಲೂ ಕೆಲಸ ಮಾಡಿದ್ದೀವಿ, ಹತ್ತಿರವಾಗಿ ನೋಡಿದ್ದೀವಿ. ಅವ್ರ ತಂದೆಯವರು 15 ವರ್ಷದಿಂದನೇ ಕಾಂಗ್ರೆಸ್ಸಲ್ಲಿ MP ticket ಕೇಳಿದ್ರು. ಏನೋ ಅವ್ರಿಗೆ MP ಅದೃಷ್ಟ ಇದ್ರೆ ನಮ್ಮ ಮಗನಿಗೆ ಅದೃಷ್ಟ ಇರ್ಬೋದಿಲ್ಲ. ಅವ್ರಿಗೆ 100ಕ್ಕೆ 100 ಅವ್ರ ತಂದೆ ಇಲ್ಲಿ MP ಆಗಬೇಕು ಅಂತ ಆಸೆ ಕಂಡಿದ್ರು. 100ಕ್ಕೆ 100 ಅವ್ರ ಮಗ ರಕ್ಷಾರಾಮಯ್ಯ ಅವರು MP ಆಗೇ ಆಗ್ತಾರೆ. ಅದ್ರೇನು ಎರಡು ವರ್ಷ ನೀವು ಅನುಮಾನ ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೀವೇನು ಎಲ್ಲ ಮುಖಂಡರುಗಳೆಲ್ಲ ಸೇರಿದ್ರ, ಇದು ಚುನಾವಣೆ, ನಾವೇನೋ MLA ಚುನಾವಣೆಯಲ್ಲಿ ಹಿಂಗೆಲ್ಲ ಚೆನ್ನಾಗಿ ಮಾಡ್ದೋ ಎಲ್ಲ ಮಾಡ್ದೋ, ನಾವು ಏನೋ ಸುಮ್ಮನೆ ಸ್ವಲ್ಪ ಹೆಂಗೋ ನಿಧಾನಕ್ಕೆ ಮಾಡಿದ್ರೆ ಆಯ್ತು ಅನ್ನೋ ಮನೋಭಾವ ಇಟ್ಕೊಂಡ್ಬಿಡು. ಯಾಕಂದ್ರೆ 3 ಪಕ್ಷ ಆಯ್ತು, 3 ಪಕ್ಷದ ಮೇಲೆ ಹೋರಾಟ ಮಾಡಿ ಒಬ್ರು ಗೆದ್ಕೋತೀವಿ. ಇವಾಗ ಇಬ್ಬರಾಗಿದ್ದೀವಿ, ದಳ ಮತ್ತೆ ಬಿಜೆಪಿಯವರು ಒಂದಾಗಿ ನಮ್ಮ ಮೇಲೆ ಯುದ್ಧ ಮಾಡಬೇಕು ಅಂತ ಬಂದರು. ನಾವು ಶ್ರೀನಿವಾಸ್ ಅವರು ದೊಡ್ಡ ಮೊತ್ತದಲ್ಲಿ ಗೆದ್ದಿರ್ಬೋದು, ಆದರೆ ನಾವು ಬೇರೆ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರನ್ನ, ಸಾರ್ವಜನಿಕರನ್ನ ನಾವು ನಮ್ಮ ಪಕ್ಷ ಏನು ಮಾಡಿದೆ, ನಮ್ಮ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ, ಶಾಸಕರು 9 ತಿಂಗಳಿಂದ ಏನು ಮಾಡಿದೆ ಅಂತ ನೀವು ಖಂಡಿತವಾಗೂ ನೀವು ಹೇಳುವಂಥ ಕೆಲಸ ಮಾಡಿದ್ರೆ ವಿಶ್ವಾಸ ಇದೆ. ಏನು ಹೆಚ್ಚಿನ ಮುಖಂಡರು ಇರ್ಬೋದು, ಬೇರೆ ಬೇರೆ ಸಾರ್ವಜನಿಕರು ನಮ್ಮ ಪಕ್ಷಕ್ಕೆ ಕರ್ಕೊಂಬರುವಂಥ ಕೆಲಸಗಳು ನೀವು ಮಾಡಲೇಬೇಕು.
ನಾವಿವತ್ತೊಂದು ಕಾರ್ಯಕರ್ತರ ಸಭೆಯನ್ನು ಮಾಡಿ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ರಕ್ಷಾರಾಮಯ್ಯನವ್ರನ್ನ ಪರಿಚಯ ಮಾಡಿ ಇವತ್ತಿನಿಂದ ನಾವು ಚುನಾವಣೆಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸಭೆಯನ್ನ ಮಾಡಿದ್ದೇವೆ. ಹಲವಾರು ಮುಖಂಡರುಗಳು ಮಾತನಾಡಿದ್ದಾರೆ. ನಾನು ಇವತ್ತಿನಿಂದ ಯುಗಾದಿ ಹಬ್ಬ ಮುಗಿದ ನಂತರ ಇದು ಕಾರ್ಯಕರ್ತರ ಸಭೆ, ಒಂದು 5 ನಿಮಿಷದಲ್ಲಿ ನಾನು ಮಾತನಾಡಿ ಮುಗಿಸ್ತೇನೆ. ಉಳಿದದ್ದನ್ನ ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದು ಪ್ರತ್ಯೇಕವಾಗಿರ್ತಕ್ಕಂಥ ಸಭೆಯನ್ನ ಮಾಡಿ ನಾನು ಅಲ್ಲಿ ಚುನಾವಣೆಯ ಬಗ್ಗೆ, ಚುನಾವಣೆ ಕಾರ್ಯತಂತ್ರ ಇರ್ಬೋದು, ನಾವು ಯಾವ ರೀತಿ ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ಜನತೆಯನ್ನು ಸಹ ಭೇಟಿ ಮಾಡಿ ನಿಮ್ಮೆಲ್ಲರ ಸಹಕಾರವನ್ನು ಬಯಸಿ ಅವತ್ತಿನಲ್ಲಿ ಮಾತನಾಡ್ತೇನೆ. ಇವತ್ತು ನಾನು ಇಲ್ಲಿ ಹೇಳೋದು, ಇಡೀ ಎಲ್ಲ ಕ್ಷೇತ್ರದ ಮುಖಂಡರುಗಳಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವೆಲ್ಲ ಹಗಲು ರಾತ್ರಿ ನನಗಾಗಿ, ಕಾಂಗ್ರೆಸ್ ಪಕ್ಷಕ್ಕಾಗಿ, DK ಶಿವಕುಮಾರ್ಗಾಗಿ, ಸಿದ್ದರಾಮಯ್ಯ ಸಾಹೇಬ್ರಿಗಾಗಿ, ಕಾಂತಣ್ಣವರ ಗೌರವವನ್ನು ಉಳಿಸ್ಲಿಕ್ಕೆ, ರವಿ ಅಣ್ಣವರ ಗೌರವವನ್ನು ಉಳಿಸ್ಲಿಕ್ಕೆ 2 ಹೋಬಳಿಯಲ್ಲಿ 15 ವರ್ಷ, ಮತ್ತೆರಡು ಹೋಬಳಿಯಲ್ಲಿ 30 ವರ್ಷ ಕಾಂಗ್ರೆಸ್ ಪಕ್ಷದ ಶಾಸಕರ ಇಲ್ಲದೇ ಇದ್ದಂತ ಸಂದರ್ಭದಲ್ಲಿ ನೀವು ಅನುಭವಿಸಿದಂತ ಆ ಅಧಿಕಾರ ಇಲ್ಲದೆ ಜನಸೇವೆಯನ್ನು ಮಾಡಲಿಕ್ಕೆ ಆಗದೇ ಇರತಕ್ಕಂಥದ್ದೆಲ್ಲ ಎಲ್ಲ ವ್ಯವಸ್ಥೆಯ ವಿರುದ್ಧ ತಾವು ಬೇಸತ್ತು ಒಬ್ಬ ಸಾಮಾನ್ಯ ಯುವಕನನ್ನ ನೀವು ಶಾಸಕನನ್ನಾಗಿ ನನಗೆ ಮಾಡಿದ್ದೀರಿ. ಆ ಋಣವನ್ನ ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ನಾನು ಯಾವತ್ತೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಋಣದ ಫಲವಾಗಿ, ತಮ್ಮ ಆಶೀರ್ವಾದದ ಫಲವಾಗಿ ಈ ಕ್ಷೇತ್ರದ ಶಾಸಕನಾಗಿ ನಾನು ಆಯ್ಕೆಯಾಗಿದ್ದೇನೆ. ಆದ್ರೆ ಈ ಕ್ಷೇತ್ರದ ಶಾಸಕ ಅಂತ ನಾನು ಯಾವತ್ತೂ ನಡ್ಕೊಳ್ಳಿಲ್ಲ. ಈ ಕ್ಷೇತ್ರದ ನಿಮ್ಮೆಲ್ಲರ, ಈ ಕ್ಷೇತ್ರದ ಜನತೆ.